ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ಅಂಕೋಲ ತಾಲೂಕಿನ ಹೊನ್ನಳ್ಳಿಯ ತುಳಸಿ ಗೌಡ ಅವರು ವಯೋಸಹಜತೆಯಿಂದ ಸೋಮವಾರದಂದು ಸಂಜೆ ದೈವಾಧೀನರಾಗಿದ್ದಾರೆ. ಅವರಿಗೆ ಎಂಬತ್ತಾರು ವರ್ಷ ವಯಸ್ಸಾಗಿದ್ದು, ಮಗ ಸುಬ್ರಾಯ ಮತ್ತು ಮಗಳು ಸೋಮಿ ಇಬ್ಬರು ಮಕ್ಕಳು ಹಾಗೂ ನಾಲ್ಕು ಜನ ಮೊಮ್ಮಕ್ಕಳನ್ನು ಇವರು ಅಗಲಿದ್ದಾರೆ. ವರ್ಷಕ್ಕೆ ಮೂವತ್ತು ಸಾವಿರಕ್ಕೂ ಹೆಚ್ಚು ಸಸಿಗಳನ್ನು ತುಳಸಿ ಗೌಡ ಅವರು ನೆಟ್ಟು ಬೆಳೆಸುತ್ತಿದ್ದರು. ಈವರೆಗೆ ಲಕ್ಷಾಂತರ ಗಿಡಗಳನ್ನು ಬೆಳೆಸಿ ಪಾಲನೆ ಮಾಡಿದ ಕೀರ್ತಿ ಇವರದು. ಚಿಕ್ಕ ವಯಸ್ಸಿನಲ್ಲಿ ಗಂಡನನ್ನು ಕಳೆದುಕೊಂಡು ಇಬ್ಬರು ಮಕ್ಕಳನ್ನು ಸಾಕಲು ಅರಣ್ಯ ಇಲಾಖೆಯಲ್ಲಿ ದಿನಗೂಲಿ ಕೆಲಸಕ್ಕೆ ಸೇರಿದ ಇವರು ಅಲ್ಲಿಯೇ ಗಿಡಗಳ ಆರೈಕೆ ಪೋಷಣೆ ಮಾಡುತ್ತಾ ಹಲವು ಕಾಡು ಗಿಡಗಳ ಬೀಜ ಸಂಗ್ರಹಿಸಿ ಸಸಿಗಳನ್ನು ಮಾಡಿ ಕಾಡಿನಲ್ಲಿ ನೆಡುವ ಮೂಲಕ ಸದ್ದಿಲ್ಲದೆ ಹಸಿರು ಕ್ರಾಂತಿ ಮಾಡಿದವರು. ಇನ್ನು ಹಾಲಕ್ಕಿ ಜನಾಂಗದಲ್ಲಿ ಹುಟ್ಟಿದ ಇವರು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಹಸಿರು ಬೆಳೆಸುವ ಕಾಯಕ ಮಾಡುತ್ತಾ ಸಾಗಿದವರು. ಅಳಿವಿನಂಚಿನ ಸಸ್ಯಗಳನ್ನು ಬೆಳೆಸಿದ ಕೀರ್ತಿ ಇವರದು. ಅಂತೆಯೇ ಇವರ ಸಾಧನೆಯನ್ನು ಗುರುತಿಸಿ ಕೇಂದ್ರ ಸರ್ಕಾರ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿದೆ. ಪ್ರತ್ಯೇಕ ಜಿಲ್ಲೆ ರಚನೆಗೆ ಆಗ್ರಹಿಸಿ ನಡೆಯುತ್ತಿರುವ ಹೋರಾಟ ಬೆಳಗಾವಿಯ ಅಧಿವೇಶನದ ಬಳಿ ತಲುಪಿದ್ದು, ಸೋಮವಾರ ವಿವಿಧ ಶಾಸಕ ಸಚಿವರು ಪ್ರತಿಭಟನಾಕಾರರ ಅಳಲು ಆಲಿಸಿದ್ದಾರೆ. ಸಚಿವ ಶಿವರಾಜ್ ತಂಗಡಗಿ, ವಿವಿಧ ಕ್ಷೇತ್ರದ ಶಾಸಕರಾದ ಶಿವರಾಮ್ ಹೆಬ್ಬಾರ್, ಭೀಮಣ್ಣ ನಾಯ್ಕ ಹಾಗೂ ಎನ್ಎಚ್ ಕೋನರೆಡ್ಡಿ ಪ್ರತಿಭಟನಾಕಾರರನ್ನು ಮಾತನಾಡಿಸಿದ್ದಾರೆ. ಇನ್ನು ಕದಂಬ ಕನ್ನಡ ಜಿಲ್ಲೆ ರಚನೆ ಕುರಿತು ಮುಖ್ಯಮಂತ್ರಿ ಹಾಗೂ ಕಂದಾಯ ಸಚಿವರ ಗಮನಕ್ಕೆ ತರುವೆ ಎಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಭರವಸೆ ನೀಡಿದರು. ಪ್ರತ್ಯೇಕ ಜಿಲ್ಲೆ ಒಂದೆರಡು ದಿನದಲ್ಲಿ ಆಗುವುದಲ್ಲ, ಈ ಬಗ್ಗೆ ಇನ್ನಷ್ಟು ಚರ್ಚೆಯು ನಡೆಯಬೇಕು ಎಂದು ಶಾಸಕ ಶಿವರಾಮ್ ಹೆಬ್ಬಾರ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಇನ್ನು ಬನವಾಸಿ ಹಾಗೂ ಗೋಕರ್ಣ ತಾಲೂಕು ರಚನೆಗಾಗಿ ವಿಧಾನಸಭೆಯಲ್ಲಿ ವಿಷಯ ಮಂಡಿಸುವೆ ಎಂದು ಭೀಮಣ್ಣ ನಾಯ್ಕ್ ತಿಳಿಸಿದ್ದಾರೆ. ಅಂತೆಯೇ ಪ್ರತಿ ಪಂಚಾಯತ್ ಮಟ್ಟದಲ್ಲಿ ಹೋರಾಟ ನಡೆಸಿ ಸಹಿ ಸಂಗ್ರಹ ಅಭಿಯಾನ ಹಾಗೂ ರಥಯಾತ್ರೆ ನಡೆಸುವೆ ಎಂದು ಈ ವೇಳೆ ಕದಂಬ ಕನ್ನಡ ಜಿಲ್ಲೆ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಘೋಷಿಸಿದರು. ಐನೂರಕ್ಕೂ ಅಧಿಕ ಜನ ಈ ಹೋರಾಟದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು.
ಈ ಸುಂದರ ಸಮಾರಂಭದ ಕಾರ್ಯಕ್ರಮದ ಸಂದರ್ಭ ಕರ್ನಾಟಕ ರಾಜ್ಯ ಸಂಘದ ಹಿರಿಯ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಯುವಕರ ಮುಂಚೂಣಿ ಹೋರಾಟಗಾರರಾದ ಶ್ರೀ ಬಂಗ್ಲೆ ಮಧುಸೂದನ್ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತಾ ಈ ಒಂದು ಶುಭ ನುಡಿಯನ್ನ ಈ ನ್ಯಾಯದ ಮುಂದೆ ಹಂಚಿಕೊಳ್ಳುತ್ತಾ, ಈ ಕಾರ್ಯಕ್ರಮದ ಮುಖ್ಯ ಸತತವಾಗಿ
ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಶಿರಸಿ ಪುನರ್ ಪ್ರತಿಷ್ಠಾ ಮಹೋತ್ಸವ. ಶ್ರೀ ಗೋಪಾಲಕೃಷ್ಣ ದೇವ ಹಾಗೂ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವ ಶಿರಸಿ ಪ್ರತಿಷ್ಠಾ ಮಹೋತ್ಸವವು ಡಿಸೆಂಬರ್ ಹನ್ನೆರಡರಿಂದ ಡಿಸೆಂಬರ್ ಹದಿನೆಂಟರವರೆಗೆ ಶ್ರೀ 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 ವಿದ್ಯಾಧೀಶ ತೀರ್ಥ ಶ್ರೀಪಾದ್ ವಡೇರ್ ಗುರುಗಳ ದಿವ್ಯ ಸಾನ್ನಿಧ್ಯ ಹಾಗೂ ಮಾರ್ಗದರ್ಶನದಲ್ಲಿ ನಡೆಯುತ್ತಿದ್ದು, ಎಲ್ಲಾ ಭಕ್ತಾದಿಗಳು ಈ ಪುಣ್ಯ ಕಾರ್ಯದಲ್ಲಿ ಕುಟುಂಬ ಸಹಿತರಾಗಿ ಭಾಗವಹಿಸಿ ಶ್ರೀ ದೇವರ ಹಾಗೂ ಗುರುಗಳ ಆಶೀರ್ವಾದಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ. ಪುನರ್ ಪ್ರತಿಷ್ಠಾ ಮಹೋತ್ಸವದ ವೇಳೆ ದೇವಾಲಯದಲ್ಲಿ ಜರುಗಲಿರುವ ವಿವಿಧ ಕಾರ್ಯಕ್ರಮಗಳು: ಶನಿವಾರ ಡಿಸೆಂಬರ್ ಹದಿನಾಲ್ಕರಂದು ಮಾರ್ಗಶಿರ ಶುಕ್ಲ ಚತುರ್ದಶಿ ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಪುಣ್ಯಾಹ ವಾಚನ, ಮಂಟಪಸ್ಥ ಅವಾಹಿತ ದೇವತಾ ಪೂಜನೆ, ಅಗ್ನಿ ಧ್ಯಾನಾದಿ ರಕ್ಷಾತ್ರಯ ಮಂತ್ರ ಹವನ ಅಧಿವಾಸ. ಬೆಳಿಗ್ಗೆ ಹನ್ನೊಂದರಿಂದ ಮಹಾದಾನಿಗಳಿಂದ ವಸ್ತು ಕೃಪಾರ್ಪಣೆ. ಬೆಳಿಗ್ಗೆ ಹನ್ನೆರಡು ನಲವತ್ತೈದು ಲಘು ಪೂರ್ಣಾಹುತಿ. ಮಧ್ಯಾಹ್ನ ಒಂದರಿಂದ ಮಹಾ ನೈವೇದ್ಯ, ಮಹಾ ಮಂಗಳಾರತಿ, ಯತಿ ಬ್ರಾಹ್ಮಣ ಸಮಾರಾಧನೆ, ಅನ್ನ ಸಮರ್ಪಣೆ. ಸಂಜೆ ಆರರಿಂದ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ನವನಿರ್ಮಾಣಕ್ಕೆ ದೇಣಿಗೆ ಕೊಟ್ಟ ಮಹಾದಾನಿಗಳಿಗೆ ಶ್ರೀಗಳ ಸಾನ್ನಿಧ್ಯದಲ್ಲಿ ದೇವಸ್ಥಾನದ ವತಿಯಿಂದ ಗೌರವ ಸನ್ಮಾನ, ಶ್ರೀಗಳಿಂದ ಆಶೀರ್ವಾದ. ಸಂಜೆ ಏಳು ಗಂಟೆಗೆ ಭಜನಾ ಸಂಧ್ಯಾ, ಪದ್ಮಶ್ರೀ ಪಂಡಿತ್ ಶ್ರೀ ಎಂ ವೆಂಕಟೇಶ್ ಕುಮಾರ್ ವೈದಿಕರಿಂದ ಶಾಂತಿ ಪಾಠ, ರಾತ್ರಿ ಪೂಜೆ, ಮಹಾಮಂಗಳಾರತಿ. ಅಂತೆಯೇ ಭಾನುವಾರ ಡಿಸೆಂಬರ್ ಹದಿನೈದು ಮಾರ್ಗಶೀರ್ಷ ಶುಕ್ಲ ಪೂರ್ಣಿಮಾ ಬೆಳಗ್ಗೆ ಏಳರಿಂದ ಯಾಗಶಾಲೆಯಲ್ಲಿ ಗಣಪತಿ ಪೂಜನ, ಪುಣ್ಯಾಹ ವಾಚನ, ಸ್ಥಳ ಶುದ್ಧಿ, ಮಂಟಪಸ್ಥ ಅವಾಹಿತ ದೇವತಾ ಪೂಜನ, ಸ್ಥಾಪನ ಕಲಶ ಪೂಜನ. ಬೆಳಗ್ಗೆ ಒಂಬತ್ತು ಐವತ್ತೈದರಿಂದ ಮಕರ ಲಗ್ನದ ವೃಷಭ ನವಾಂಶದ ಸುಮುಹೂರ್ತದಲ್ಲಿ ಪರಮ ಪೂಜ್ಯ ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶ ಶ್ರೀಮದ್ ವಿದ್ಯಾಧೀಶ ಶ್ರೀಪಾದಂಗಳವರ ದಿವ್ಯ ಕರಕಮಲಗಳಿಂದ ಶ್ರೀ ಗೋಪಾಲಕೃಷ್ಣ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವರ ಪುನರ್ ಪ್ರತಿಷ್ಠಾಪನೆ, ನೂತನ ಶಿಖರ ಕಲಶ ಪ್ರತಿಷ್ಠೆ, ತುಳಸಿ ವೃಂದಾವನ ಸ್ಥಾಪನೆ, ಶ್ರೀ ರುದ್ರದೇವರ ಪ್ರತಿಷ್ಠೆ, ನಾಗದೇವರ ಪ್ರತಿಷ್ಠೆ, ಕ್ಷೇತ್ರಪಾಲ ಭೂತರಾಜ ಪ್ರತಿಷ್ಠೆ, ನೂತನ ಪ್ರತಿಷ್ಠಾ ಫಲಕ ಅನಾವರಣ, ತತ್ವ ಹವನ ತಪನ, ಶ್ರೀ ಕೃಷ್ಣ ಮೂಲ ಮಂತ್ರ, ಶ್ರೀ ವೆಂಕಟೇಶ ಮೂಲ ಮಂತ್ರ, ಅಷ್ಟೌ ಮಹಾಮಂತ್ರ ಹವನ, ಸಾನ್ನಿಧ್ಯ ಹವನ, ಮಹಾಪೂಜನ, ಮಂಗಲ ದ್ರವ್ಯ ನಿರೀಕ್ಷಣೆ, ಪಟ್ಟ ಕಾಣಿಕೆ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಲಘು ಪೂರ್ಣಾಹುತಿ, ಮಧ್ಯಾಹ್ನ ಒಂದು ಮೂವತ್ತರಿಂದ ಮಹಾ ನೈವೇದ್ಯ, ಮಹಾಮಂಗಳಾರತಿ, ಮಹಾಬಲಿ ಪ್ರಧಾನ, ಯತಿ ಬ್ರಾಹ್ಮಣ ಸಮಾರಾಧನೆ. ಅಂತೆಯೇ ಸಂಜೆ ಐದು ಮೂವತ್ತರಿಂದ ಶ್ರೀದೇವರ ಪಲ್ಲಕ್ಕಿ ನಗರೋತ್ಸವ, ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ನಡೆಯಲಿದೆ. ಅಂತೆಯೇ ಸೋಮವಾರ ಡಿಸೆಂಬರ್ ಹದಿನಾರರಂದು ಮಾರ್ಗಶಿರ ಕೃಷ್ಣ ಪ್ರತಿಪದ ಬೆಳಿಗ್ಗೆ ಎಂಟು ಮೂವತ್ತರಂದು ಗಣಪತಿ ಪೂಜನ, ಪುಣ್ಯಾಹ ವಾಚನ, ಅವಾಹಿತ ದೇವತಾ ಪೂಜನ. ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಶತಕಲಚಾರ್ಚನೆ, ವಿಹಿತ ಹವನ, ವಿಷ್ಣು ಗಾಯತ್ರಿ ಹವನ, ಅವಭೈತೋತ್ಸವ. ಮಧ್ಯಾಹ್ನ ಹನ್ನೆರಡು ಮೂವತ್ತರಂದು ಮಹಾಪೂರ್ಣಾಹುತಿ, ಮಧ್ಯಾಹ್ನ ಒಂದು ಗಂಟೆಗೆ ಮಹಾಮಂಗಳಾರತಿ, ಧ್ವಜಾವರೋಹಣ, ತೀರ್ಥ ಪ್ರಸಾದ ವಿತರಣೆ.
ಅಂಕುರ ಪ್ರಸಾದ ವಿತರಣೆ, ಯತಿ ಬ್ರಾಹ್ಮಣ ಸಮಾರಾಧನೆ, ಮಧ್ಯಾಹ್ನ ಮೂರು ಮೂವತ್ತಕ್ಕೆ ವೈದಿಕ ಸಂಭಾವನೆ ಮತ್ತು ಆಶೀರ್ವಚನ. ಸಂಜೆ ಆರರಂದು ನಡೆಯಲಿರುವ ಗುರುವಂದನಾ ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣ ಮಾಡುವವರು ದಿನೇಶ್ ಕಾಮತ್, ಪ್ರಧಾನ ಕಾರ್ಯದರ್ಶಿ ಸಂಸ್ಕೃತ ಭಾರತಿ ಹಾಗೂ ಮಹಾಮಂಗಳಾರತಿ ಮತ್ತು ಪ್ರಸಾದ ವಿತರಣೆ ನಡೆಯಲಿದೆ. ಅಂತೆಯೇ ಮಂಗಳವಾರ ಡಿಸೆಂಬರ್ ಹದಿನೇಳು ಮಾರ್ಗಶಿರ ಕೃಷ್ಣ ದ್ವಿತೀಯ ಬೆಳಿಗ್ಗೆ ಹತ್ತರಂದು ರುಕ್ಮಿಣಿ ಸ್ವಯಂವರ ಉತ್ಸವಾಂಗ ವಧು ಪಕ್ಷದವರಿಂದ ಸಂಕಲ್ಪ, ಪುಣ್ಯಾಹವಾಚನ, ಮಾಪಯಂತ್ರ ಪೂಜನ, ಗೋಪೂಜನೆ, ಗೋಗ್ರಾಸ ಸಮರ್ಪಣ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿತರಣೆ, ಯತಿ ಬ್ರಾಹ್ಮಣ ಸಮಾರಾಧನೆ. ಮಧ್ಯಾಹ್ನ ನಾಲ್ಕು ಗಂಟೆಗೆ ರುಕ್ಮಿಣಿ ಸ್ವಯಂವರ ಪ್ರಾರಂಭ. ಸಂಜೆ ಆರು ಮೂವತ್ತರಿಂದ ಸಂಗೀತ ಸೇವಾ ರಾಷ್ಟ್ರ ಪ್ರಶಸ್ತಿ ವಿಜೇತ ಗಾಯಕ ಶ್ರೀ ಮಹೇಶ್ ಕಾಳ ಇವರಿಂದ ನಡೆಯಲಿದೆ. ಅಂತೆಯೇ ಬುಧವಾರ ಡಿಸೆಂಬರ್ ಹದಿನೆಂಟು ಮಾರ್ಗಶಿರ ಕೃಷ್ಣ ತೃತೀಯ ಬೆಳಿಗ್ಗೆ ಹತ್ತರಂದು ಸಾಮೂಹಿಕ ಸತ್ಯನಾರಾಯಣ ವ್ರತ, ಗೋಪೂಜನ, ಗೋಗ್ರಾಸ ಸಮರ್ಪಣ. ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿತರಣೆ, ಯತಿ ಬ್ರಾಹ್ಮಣ ಸಮಾರಾಧನೆ. ಮಧ್ಯಾಹ್ನ ವಂದನಾರ್ಪಣಾ ಪೂರ್ವಕ ಶ್ರೀ ಗುರು ಪಾದ್ಯ ಪೂಜೆ, ಆಶೀರ್ವಚನ ಹಾಗೂ ಶ್ರೀಗಳವರಿಗೆ ಮುಂದಿನ ಮುಕ್ಕಾಂಗೆ ಬೀಳ್ಕೊಡುಗೆ ಕಾರ್ಯಕ್ರಮ ನಡೆಯಲಿದೆ. ಎಲ್ಲ ಕಾರ್ಯಕ್ರಮಗಳಿಗೂ ತಮ್ಮೆಲ್ಲರಿಗೂ ಆದರದ ಸ್ವಾಗತ ಬಯಸುವವರು ಮೊಕ್ತೇಸರರು, ಸರ್ವ ಪದಾಧಿಕಾರಿಗಳು, ಆಡಳಿತ ಕಮಿಟಿ ಹಾಗೂ ನವೀಕರಣ ಕಮಿಟಿ, ಪುನರ್ ಪ್ರತಿಷ್ಠಾ ಮಹೋತ್ಸವ ಕಮಿಟಿ, ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಶಿರಸಿ ಹಾಗೂ ಜಿಎಸ್ಬಿ ಸಮಾಜ ಶಿರಸಿ.
नमस्कार. आज आमगेले देवस्थानाचे पुनर्प्रतिष्ठा कार्यक्रमाक काशीच्यान श्री गणेश्वर शास्त्री द्रविड आनी पधारिल्लो आसाची. तांणी आमगेले देशाचे प्रख्यात ज्योतिषी आनी आमगेले अयोध्याचे राम मंदिराचे शुभ मुहूर्त तांणी काणगेन दिल्ले आनी आमगेले प्रधानमंत्री श्री नरेंद्र मोदीले हे वर्स इलेक्शन जालें तेन्ना नॉमिनेशन फायल करच्याक तांगेले बाजून बसून घेवन नॉमिनेशन फायल केल्लो. तांगेले आमी हार्दिक स्वागत करतात.
सगळ्यांक नमस्कार. आमगेले गोपालकृष्ण देवस्थानाचे पुनर्प्रतिष्ठापना कार्यक्रमाचे आयचे दुसरे दिवस. तुम सगळ्यांकी रंजसूचाक आज सांजेर नऊ घंट्याच्यान पंडित प्रवीण गोडखिंडी आणि पंडित किरण गोडखिंडी येतेर आसत. ताचकिंता पयले सांजेर आठ घंट्याच्यान तुम सर्व लोकांक भोजना व्यवस्था केल्लो उरतले. ಒಟ್ಟು लोकांनी येवन जेवण करन जल तितले बेगी येवन स्टेजा एदराक बसका आनी आयचे कार्यक्रमाचे आनंद घेवका म्हण सांगतेर अनेक पण तुम सगळे लोकांक स्वागत करतात. धन्यवाद.
ಆಕಸ್ಮಿಕವಾಗಿ ಸಿಕ್ಕ ಶಾಲಾ ವಿದ್ಯಾರ್ಥಿಗಳ ಗುಂಪಿಗೆ ಊಟೋಪಚಾರ ಮಾಡಿಸಿದ್ದು ಶಾಸಕ ಭೀಮಣ್ಣ ನಾಯ್ಕರ ಈ ವರ್ಷದ ಹುಟ್ಟುಹಬ್ಬದ ವಿಶೇಷವಾಗಿತ್ತು. ಇದು ನಡೆದಿದ್ದು ಮಾರಿಗುಡಿ ದೇವಾಲಯದಲ್ಲಿ ಶನಿವಾರ ರಾತ್ರಿಯ ಸಂದರ್ಭದಲ್ಲಿ. ಆಗ ಸಾಗರ ತಾಲೂಕಿನ ಅನಂತಪುರದ ಕೆಪಿಎಸ್ ಶಾಲೆಯ ಮಕ್ಕಳು ಪ್ರವಾಸಕ್ಕೆಂದು ಮಾರಿಗುಡಿಗೆ ಬಂದಾಗ ಈ ಘಟನೆ ನಡೆದಿದೆ. ಮಕ್ಕಳನ್ನು ವಿಚಾರಿಸಿದ ಶಾಸಕರು ಮಕ್ಕಳಿಗೆ ಊಟದ ಅನಿವಾರ್ಯತೆ ಕಂಡು ಕೂಡಲೇ ಆ ನೂರ ಐದು ಮಕ್ಕಳಿಗೂ ಮತ್ತು ಹದಿನೈದಕ್ಕೂ ಹೆಚ್ಚಿನ ಸ್ಟಾಫ್ಗಳಿಗೂ ಸಾಮ್ರಾಟ್ ಹೋಟೆಲ್ನಲ್ಲಿ ತಮ್ಮ ಕೈಯಿಂದ ಊಟದ ವ್ಯವಸ್ಥೆ ಮಾಡಿಸಿ ಹಸಿದ ಮಕ್ಕಳಿಗಾಗಿ ಮಾನವೀಯತೆ ಮೆರೆದಿದ್ದಾರೆ.
ಸೋಂದ ಹಾಗೂ ಅಪ್ಸರ ಸಹಸ್ರಲಿಂಗ ಯಾಣಕ್ಕೆಲ್ಲ ಬಂದಿದ್ವಿ. ಆನ್ the way ಬರುವಾಗ ಶಿರಸಿ ಮಾರಿಕಾಂಬ ಟೆಂಪಲ್ ಅಲ್ಲಿ ಮಾನ್ಯ ಶಾಸಕರು ಶ್ರೀ ಆ, ಸಿದ್ದಾಪುರ ಶಿರಸಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಭೀಮಣ್ಣ ನಾಯಕ್ರವರು ನಮ್ಮನ್ನು ಭೇಟಿಯಾದ್ರು. ನಮ್ಮ ಮಕ್ಕಳನ್ನೆಲ್ಲ ನೋಡಿ ಮಾತಾಡಿದ್ರು, ನಮ್ಮ ಜೊತೆ ಮಾತಾಡಿದ್ರು. ಇವತ್ತು ಅವ್ರು ಹುಟ್ಟಿದ ಹಬ್ಬದ ನಿಮಿತ್ತ ಅವರು ನಮ್ಮೆಲ್ಲರಿಗೂ ಮಕ್ಕಳಿಗೆ ರಾತ್ರಿ ಊಟದ ವ್ಯವಸ್ಥೆಯನ್ನ ಸಾಮ್ರಾಟ್ ಹೋಟೆಲ್ ಅಲ್ಲಿ ಮಾಡ್ಸಿರ್ತಾರೆ. ಹಾಗಾಗಿ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನ ತಿಳಿಸ್ತಾ ಊಟದ ವ್ಯವಸ್ಥೆ ಮಾಡಿಸ್ಕೊಟ್ಟಿರೋದಕ್ಕಾಗಿ ಸಮಸ್ತ ಕೆ ಪಿ ಎಸ್ ಬಳಗದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೀವಿ.
ಪ್ರತ್ಯೇಕ ಜಿಲ್ಲೆ ರಚನೆಗೆ ತನ್ನ ತಕರಾರು ಇಲ್ಲ ಎಂದು ಶಾಸಕ ಆರ್ ವಿ ದೇಶಪಾಂಡೆ ಎರಡು ವಾರದ ಹಿಂದೆ ಹೇಳಿಕೆ ನೀಡಿದ್ದು, ಇದರ ಬೆನ್ನಲ್ಲೇ ಪ್ರತ್ಯೇಕ ಜಿಲ್ಲೆ ರಚನೆ ಕುರಿತು ಅಧಿವೇಶನದಲ್ಲಿ ಪ್ರಸ್ತಾಪಿಸುವಂತೆ ಹೋರಾಟಗಾರರು ಆಗ್ರಹಿಸಿದ್ದಾರೆ. ಕದಂಬ ಕನ್ನಡ ಜಿಲ್ಲೆ ರಚನೆಗಾಗಿ ಪ್ರಯತ್ನಿಸುತ್ತಿರುವ ಅನಂತಮೂರ್ತಿ ಹೆಗಡೆ ಅವರು ಭಾನುವಾರದಂದು ಹಳಿಯಾಳ ಶಾಸಕ ಆರ್ ವಿ ದೇಶಪಾಂಡೆ ಅವರನ್ನು ಭೇಟಿ ಮಾಡಿದರು. ಘಟ್ಟದ ಮೇಲಿನ ಏಳು ತಾಲೂಕು ಸೇರಿ ಪ್ರತ್ಯೇಕ ಜಿಲ್ಲೆ ರಚಿಸುವ ಬಗ್ಗೆ ವಿಧಾನಸಭೆ ಅಧಿವೇಶನದಲ್ಲಿ ಚರ್ಚಿಸುವಂತೆ ಅವರು ಕೇಳಿಕೊಂಡರು. ಜೊತೆಗೆ ತಮ್ಮ ಹೋರಾಟಕ್ಕೂ ಬೆಂಬಲ ನೀಡಿ ಎಂದು ಮನವಿ ಮಾಡಿದರು. ಈ ವೇಳೆ ಪ್ರಮುಖರಾದ ವಿಎಂ ಭಟ್, ಜಿಎಸ್ ಹೆಗಡೆ ಹಲಸರ್ಗಿ, ಶಿವಾನಂದ್ ದೇಶಳ್ಳಿ, ನಾಗರಾಜ್ ಜೋಶಿ ಸೋಂದಾ, ಸಂತೋಷ್ ನಾಯ್ಕ್ ಬಾಯ್ಗದ್ದೆ ಹಾಜರಿದ್ದರು.
ಅವರು ವಿರುದ್ಧ ಆರ್ ಟಿ ಒ ಆಫೀಸಲ್ಲಿದ್ದಾರೆ ಸರ್. ನಾಳೆ ನಾವು ಬೆಳಗಾವಿಯಲ್ಲಿ ಇರ್ತೇವೆ, ನಾವು ಹೋರಾಟ ಮಾಡ್ತಾ ಇರ್ತೇವೆ.
ಬರ್ರಿ, ಮಾಡಿ ಮಾಡಿ ಮಾಡ್ರಿ.
ಒಂದ್ಸಲ ಬಂದು ಆಶೀರ್ವಾದ ಮಾಡಿ ಹೋಗ್ಬೇಕು. ಸುವರ್ಣ
ನಮ್ಮ ಒಂದು ಮಾತಿದೆ, ನಾನು ಸುಳ್ಳು ಮಾತಾಡೋದಿಲ್ಲ. I can't assure you support ಅಂತ. ನಾನು ನನ್ನ ಮೇಲೆ ಜವಾಬ್ದಾರಿ ಇದೆ. See, ನನಗೆ ಎಷ್ಟು ಫಾಲೋವರ್ಸ್ ಅದಾರೆ ದೇವಿಗೆ ಗೊತ್ತು, ನನಗೆ ಗೊತ್ತಿಲ್ಲ. ನಾನು ಏನು ಸ್ಟೇಟ್ಮೆಂಟ್ ಮಾಡ್ಬೇಕಾದ್ರೆ ಜವಾಬ್ದಾರಿ ಮಾಡ್ಬೇಕು. ನಾಳೆ ನಮ್ಮ ನಮ್ಮಲ್ಲಿ ಡಿಫರೆನ್ಸ್ ಪಾರ್ಟಿ ಬರ್ಬೋದು, ನಮ್ಮ ಮತ್ತೆ ಪಾರ್ಟಿ ಡಿಸೈಡ್ ಆಗ್ಬೇಕು, ಕಾಂಗ್ರೆಸ್ ಪಾರ್ಟಿ ಏನು ಯಾಕಂದ್ರೆ ನಮ್ಮ.
ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ನಮ್ಮೆಲ್ಲರ ನೆಚ್ಚಿನ ನೇತಾರ, ದಣಿವರಿಯದ ಜನನಾಯಕ, ಸದಾ ಬಡವರು ಹಾಗೂ ಕೃಷಿಕರಿಗಾಗಿ ಮಿಡಿಯುವ ಹೃದಯವಂತ, ರಾಜ್ಯದ ಅಭಿವೃದ್ಧಿಗಾಗಿ ನಿರಂತರ ಶ್ರಮಿಸುವ ದಕ್ಷ ಆಡಳಿತಗಾರ, ರಾಜ್ಯದ ಮಾಜಿ ಮುಖ್ಯಮಂತ್ರಿ, ಕೇಂದ್ರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವ ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುವವರು ಉಪೇಂದ್ರ ಪೈ, ಜೆಡಿಎಸ್ ಜಿಲ್ಲಾ ನಾಯಕರು, ಶಿರಸಿ. ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಭಾಸ್ಕರ್ ಪಟಗಾರ್ ವಿರುದ್ಧ ಕದಂಬ ಕನ್ನಡ ಜಿಲ್ಲೆ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಪೊಲೀಸರಿಗೆ ದೂರು ನೀಡಿದ್ದಾರೆ. ಇತ್ತೀಚೆಗೆ ಪ್ರತ್ಯೇಕ ಜಿಲ್ಲೆಗೆ ಯತ್ನಿಸಿದರೆ ರಕ್ತ ಕ್ರಾಂತಿ ಎಂದು ಭಾಸ್ಕರ್ ಪಟಗಾರ್ ಹೇಳಿಕೆ ನೀಡಿದ್ದರು. ಭಾಸ್ಕರ್ ಪಟಗಾರ್ ಅವ್ಯಾಚ್ಯ ಪದಗಳಿಂದ ನಿಂದಿಸಿದ್ದಾರೆ ಎಂದು ಅನಂತಮೂರ್ತಿ ಹೆಗಡೆ ಬೆಂಬಲಿಗರು ಹೇಳಿದ್ದರು. ಭಾಸ್ಕರ್ ಪಟಗಾರ್ ಅವರು ಕ್ಷಮೆ ಕೋರಬೇಕೆಂದು ಸಹ ಅವರು ಆಗ್ರಹಿಸಿದ್ದರು. ಪ್ರಸ್ತುತ ಭಾಸ್ಕರ್ ಪಟಗಾರ್ ಅವರ ಬಂಧನವಾಗಬೇಕು ಎಂದು ಅನಂತಮೂರ್ತಿ ಹೆಗಡೆ ಪೊಲೀಸ್ ದೂರು ನೀಡಿದ್ದಾರೆ. ಪ್ರತ್ಯೇಕ ಜಿಲ್ಲೆ ಹೋರಾಟ ತನ್ನ ಒಬ್ಬನದ್ದಲ್ಲ, ನಮ್ಮ ಹೋರಾಟ ನಿರಂತರ ಎಂದು ಅನಂತಮೂರ್ತಿ ಹೆಗಡೆ ಈ ವೇಳೆ ಪುನರುಚ್ಚರಿಸಿದ್ದಾರೆ. ಇನ್ನು ಜವಾಬ್ದಾರಿ ಸ್ಥಾನದಲ್ಲಿರುವವರು ಈ ರೀತಿ ಮಾತನಾಡಬಾರದು ಎಂದು ಸಹ ಅನಂತಮೂರ್ತಿ ಹೆಗಡೆ ಹೇಳಿದ್ದಾರೆ. ನ್ಯಾಯಮೂರ್ತಿ ಎಜೆ ಸದಾಶಿವ ವರದಿ ಜಾರಿಗೆ ದಲಿತ ಸಮುದಾಯದವರು ಶನಿವಾರ ಪ್ರತಿಭಟನೆ ನಡೆಸಿದರು. ಹಳಿಯಾಳದ ಶಾಸಕ ಆರ್ ವಿ ದೇಶಪಾಂಡೆ ಅವರ ಮನೆ ಮುಂದೆ ತಮಟೆ ಬಾರಿಸಿದ ಪ್ರತಿಭಟನಾಕಾರರು ನಂತರ ತಹಶೀಲ್ದಾರ್ ಕಚೇರಿ ಮುಂದೆಯೂ ತಮಟೆ ಬಾರಿಸಿ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿದರು. ಪರಿಶಿಷ್ಟ ಜಾತಿಯವರು ಶೈಕ್ಷಣಿಕ ಹಾಗೂ ಸಾಮಾಜಿಕವಾಗಿ ಹಿಂದಿದ್ದಾರೆ. ಆರ್ಥಿಕವಾಗಿಯೂ ಅವರು ಅಭಿವೃದ್ಧಿ ಹೊಂದಲು ಎಜೆ ಸದಾಶಿವ ವರದಿಯನ್ನು ಯಥಾವತ್ತಾಗಿ ಜಾರಿಗೊಳಿಸಬೇಕೆಂದು ಒತ್ತಾಯಿಸಿದರು. ಇನ್ನು ಯಲ್ಲಾಪುರ ನಾಕಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಅಂತೆಯೇ ಮುಖ್ಯ ರಸ್ತೆ ಮೂಲಕ ಹೊರಟ ಮೆರವಣಿಗೆ ವಿವಿಧ ಭಾಗಗಳಲ್ಲಿ ಸಂಚರಿಸಿತು. ನಂತರ ಪ್ರತಿಭಟನಾಕಾರರು ತಹಶೀಲ್ದಾರ್ ಕಚೇರಿ ಮೂಲಕ ಮುಖ್ಯಮಂತ್ರಿಗಳಿಗೆ ತಮ್ಮ ಮನವಿ ಸಲ್ಲಿಸಿದರು.
ಈ ಆಯೋಗಕ್ಕೆ ಯಾವುದೇ ಕಚೇರಿ ಆಗಲಿ, ಆರ್ಥಿಕ ವ್ಯವಸ್ಥೆ ಆಗಲಿ, ಇನ್ನಾವುದೇ ಅನುಕೂಲ ಕಲ್ಪಿಸದೆ ಈ ಆಯೋಗದ ವರದಿಗಾಗಿ ಕಾಯುತ್ತಾ ಕಾಲಹರಣ ಮಾಡುತ್ತಿದೆ. ಸರ್ಕಾರದಲ್ಲಿ ಈ ಆಗಲೇ ಆಯಾ ಜನಸಂಖ್ಯೆಯ ಅಂಕಿ ಸಂಖ್ಯೆಗಳು ಇದ್ದು, ಆಯಾ ಜಾತಿಗಳ ಜನಸಂಖ್ಯೆಯ ಅಂಕೆ ಸಂಖ್ಯೆಗಳು ಇದ್ದು, ಇದರ ಬಗ್ಗೆ ವಿಳಂಬ ಧೋರಣೆ ತಾಳದೆ ತ್ವರಿತವಾಗಿ ಪರಿಶಿಷ್ಟ ಜಾತಿ ಮೀಸಲಾತಿ ವರ್ಗೀಕರಣ ಅನುಷ್ಠಾನ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಪೂರ್ವಕ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಹೊನ್ನಾವರ ತಾಲೂಕಿನ ಕರ್ಕಿಯ ಮಠದ ಕೇರಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಹೋಗುವ ದಾರಿಯಲ್ಲಿ ಜೇನುಗೂಡು ಕಟ್ಟಿದೆ. ದುಷ್ಕರ್ಮಿಗಳು ಕಲ್ಲು ತೂರಿದ್ದಲ್ಲಿ ಮಕ್ಕಳ ಮೇಲೆ ಆಕ್ರಮಣ ಖಚಿತ. ಹೀಗಾಗಿ ಆ ಭಾಗದ ಪಾಲಕರು ಆತಂಕದಲ್ಲಿದ್ದಾರೆ. ಇತ್ತೀಚೆಗೆ ಜೇನು ದಾಳಿ ಪ್ರಕರಣಗಳು ಹೆಚ್ಚಾಗಿದ್ದು, ಈ ಹಿನ್ನೆಲೆ ಶಾಲೆ ರಸ್ತೆಯಲ್ಲಿರುವ ಜೇನುಗೂಡು ತೆರವು ಮಾಡಿ ಅದನ್ನು ಬೇರೆ ಕಾಡಿಗೆ ಬಿಡಬೇಕು ಎಂದು ಅರಣ್ಯಾಧಿಕಾರಿಗಳಿಗೆ ಊರಿನವರು ಆಗ್ರಹಿಸಿದ್ದಾರೆ. ಆದರೆ ಜೇನು ಹುಳುಗಳು ಅನಗತ್ಯವಾಗಿ ಯಾರ ಮೇಲೆಯೂ ದಾಳಿ ಮಾಡುವುದಿಲ್ಲ ಎಂದು ಅಧಿಕಾರಿಗಳು ಸುಮ್ಮನಿದ್ದಾರೆ. ಆದರೆ ಬಿಸಿಲು ಹೆಚ್ಚಾದಾಗ ಜೇನು ನೊಣಗಳ ಹಾರಾಟ ಕಂಡು ಜನ ಭಯಗೊಂಡಿದ್ದು, ರಸ್ತೆಯಲ್ಲಿ ಓಡಾಡುವವರು ಸಹ ಆತಂಕ ವ್ಯಕ್ತಪಡಿಸಿದ್ದಾರೆ. ಮಕ್ಕಳ ಮೇಲೆ ಆಕ್ರಮಣ ನಡೆಸುವ ಮುನ್ನ ಅದನ್ನು ಸ್ಥಳಾಂತರಿಸಬೇಕು ಎಂದು ಅಲ್ಲಿನವರು ಒತ್ತಾಯಿಸಿದ್ದಾರೆ.